ध्यायेत् सर्वविघ्नोपशान्तये। शुक्लाम्बरधरं विष्णुं शशिवर्णं।
ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಾವೆಲ್ಲ ಬೆಳಗ್ಗೆ ಎತ್ಕೊಂಡು ಗುಡ್ಸಿ ಸಾರ್ಸಿ ರಂಗೋಲಿ ಹಾಕಿ ಒಲಿಯಲ್ಲಿ ತನಕ ಅಂತ ಇಟ್ಕಣಿ. ಈಗೆಲ್ಲ ಹೆಂಗಸ್ರಿಗೆ ಬೆಳಗ್ಗೆ ಎತ್ತ ಫೋನ್ ಎಲ್ಲಿ ತನಕ ಅಂತ ಇಟ್ಕಣಿ. ಏ ಮರ, ನಿನ್ನ ಹೆಂಡತಿ ಇದೇ ಮಾಡ್ಬೇಕಂತಾಳಂದ್ರ ಇಲ್ಲ ಹೊಟ್ಟಿಗೆ ಅಂತ ಹಾಕ್ತಾಳೆ ಕೇಳು ಬೇಗ.
ಕೇಳಿ ಕೇಳಿ ತಡಿ. ಅಲ್ಲ ಮರತಿ, ಗಂಟಿ ಹೊತ್ತುವರೆ ಆಗ್ತಾ ಬಂತ. ಒಂದು ಚಾ ತಿಂಡಿ ಅಂತಾರು ಮಾಡ್ತೀಯ ಇಲ್ಲ? ನಮ್ಮ ಮುಂಚೆ ಹೊಟ್ಟೆ ಕೂಳಾಕ್ ಮರತಿ. ಇದು 24 ಗಂಟೆ ರೀಲ್ಸ್ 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 ಮಾಡ್ಬೇಕಂತೆ.
ಎಂತ ಬಂತ್ರಿ ಮರೆ, ಎಷ್ಟೊಳ್ಳೆ ವಿಡಿಯೋ ಮಾಡ್ತಿದ್ದೀರಿ, ಎಷ್ಟು ವ್ಯೂಸ್ ಬರ್ತಿದ್ದಿ, ಎಷ್ಟು ಲೈಕ್ಸ್ ಬರ್ತಿದ್ದಿ, ಎಲ್ಲ ಹಾಳು ಮಾಡಿ ಬಿಟ್ರಿ. ನಿಮ್ ಜಾಗಕ್ಕೆ ದಿನ ಬೆಳಗುತ್ತೆ ಎದ್ದು ನಾನೇ ಮಾಡುದಲ್ಲ. ಇವತ್ತೊಂದಿನ ಒಂದೇ ಒಂದಿನ ಸ್ವಲ್ಪ ತಡ ಆಯ್ತಂದ್ರೆ ಈ ನಮ್ಮನೆ ಬಂತ್ರಿಯಾ? ನಿಮ್ ಜಾಗಕ್ಕೆ ತನ್ ಜಾಸ್ತಿ ತಡೀನಿ.
ಪೇಪರ್ ಓದೋ ಮಾರ್ರೆ. ಆ ಎಂತಿದು, ಭಾರಿ ಮಳೆಯಿಂದ ಮುದ್ದುಮನೆ ನದಿಯಲ್ಲಿ ತುಂಬಿ ಹರಿತಿರುವ ನೀರು. ಯಬ್ಬೇದ್ಯವ್ರೆ
ಎಂತ ಬರ ಮೂರ್ ಕೈ ಹುಣಸು ಬಾರ
ಎಂತ ಬಾರ ಅಲ್ಲ, ಭಾರಿ ಮಳೆ ಅಂದದ್ದು.
ಸಮ್ಮನೆ ಹೇಳಕತ್ತಿಲ್ಲೇನ?
ನಾ ಸಮಯ ಹೇಳಿದಿ ನಿಂಗ ಕಿವಿಗೆ ಹೈಕಂಡ್ ಹೈಕಂಡ್ ಕಿವಿ ಹೋಯ್ತಕಂತ. ಇವತ್ತು ನಾಳೆ ಸಾವಳ ನಿಂಗೆ ಇದೆಲ್ಲ ಬೇಕಾ? ತಗ ಹೋಗ್ತ ನಿಂಗೆ ಹಿಂಗೆ. ವಾ ಉಪ್ಪಿಟ ಎಬ್ಯಾ ತೂ ತೂ ಏನು ಉಪ್ಪಿಟ್ಟು ಕಾಂಕ್ರೀಟ್ ಮಾಡ್ತಿದ್ದ?
ನನ್ ತಪ್ಪಲ್ದೆ ಯೂಟ್ಯೂಬ್ ಕಣ್ಕ ಮಾಡ್ತಿದ್ದೀರಿ, ಸಡನ್ ಆಗಿ ಆ ನೆಟ್ವರ್ಕ್ ಹೋಯ್ತು, ಎಲ್ಲ ನೆಟ್ವರ್ಕ್ ತಪ್ಪು. ನನ್ ತಪ್ಪ? ಮುದ್ದು ಮನೆ ಇಪ್ಪು ಎಲ್ಲ ಮನೆಗೂ ವೈಫೈ, ನಮ್ಮ ಮನೆಗೆ ಒಂದ್ ವೈಫೈ ಹಾಕಿ ಹಾಕಿ ಅಂತ ಹೇಳಿ ಈಗ ಸಾಕಾಯ್ತು ನಂಗೆ.
ಅಲ್ಲ ಮಾರತಿ, ನೀನು ಉಪ್ಪಿಟ್ಟು ಹಿಡ್ಕೊ ಫಸ್ಟ್. ನೀನು ಉಪ್ಪಿಟ್ಟ ನೆಟ್ವರ್ಕ್ ಇಲ್ದೆ ಕಾಂಕ್ರೀಟ್ ಆಯ್ತು. ಇನ್ನು ವೈಫೈ ಗೀಫೈ ಹಾಕ್ರೆ ಅಲ್ಲಿ ನೆರ್ಮನೆ ಗಾಡಿಗೆ ಹೊಡ್ತಕ ಹೋಯ್ಲ. ಒಂದ್ ಚಂದ ಮಾಡಿ ಉಪ್ಪಿಟ್ಟು ಮಾಡ್ಕೊಬ ಹೋಗ್ ಮರತೈತೆ. ಎಂತ
ಎಂತಾಯ್ತು ಎಂತಾಯ್ತು ಆಗಳಿಂದ ಇಬ್ರದ್ದು ಎಂತಾಯ್ತು?
ಯಾ
ಹಾ ತಿಂಡಿ ಮಾಡಿದೆ ಮಗ.
ಅಮ್ಮ ಬೇಡ, ಅಮ್ಮ ಬೇಡ, ಅಮ್ಮ ಬೇಡ ಹೇಳ್ತಿದ್ದೆ ಬೇಡ. ಏ ದೇವ್ರೆ ನನ್ನ ನೀರ್ ತಗೊಂಬ ಮರತಿ, ನೀರ್ ತಗೊಂಡ್ ಬಾ ಮರತಿ, ನೀರ್ ತಗೊಂಡ್ ಬಾ, ಬೇಗ ತಗೊಂಡ್ ಬಾರ. ಹಾ ಹೇಳ.
ಇವನು ನನ್ನ ಸಾಯ್ಸಕಂದೇ ಇದೆಲ್ಲ ಮಾಡಿದ್ದು. ನೀವೊಂದು ಅಡಿಗೆ ಮಾಡು ಬೇಡ ಮರೈತಿ. ಇದ್ರ ಬದಲಿಗೆ ಅದೆಂತದ ಅದು ಟೊಮೆಟೊದಂಗ ಆರ್ಡರ್ ಮಾಡ್ರಾಡು ಅಡ್ಡಿಲ್ಲ ಮಾಡ.
ಅಜ್ಜಿ, ಟೊಮೆಟೊ ಅಲ್ಲ ಝೊಮ್ಯಾಟೊ.
ಎಂತ ಒಂದ್ ಕಿಚ್ಚಿಡ್ದೀಗ. ಬಾ, ನೀನಾರು ಶರ್ಬತ್ ಮಾಡ್ಕೊ.
ಅಲ್ಲ ಮಾರತಿ, ಬೆಳಗದ ತಿಂಡಿ ಕತಿ ಎಂದು ಎಂತಿಲ್ಲ, ಮಧ್ಯಾಹ್ನ ಕೂಳ್ಗಿಳ್ ಹಾಕ್ತಿಲ್ಲ, ಯಾರ ಮನೆ ಬೇಡ ಹೋಯ್ತಾ?
ಲಕ್ಷ್ಮಿಯಾ, ಏ ಲಕ್ಷ್ಮಿಯಾ,
ಎಂತದಿ ಇಷ್ಟು ಗಡಿ ಬಿಡಿ ಕರಿತಿದ್ದಿ?
ಇಲ್ ಕಾಣ, ಬ್ಯಾಂಕಿಂದ ಮೆಸೇಜ್ ಬಂದಿತ್ತು, 20,000 ಕಟ್ಟಾಯ್ತಂದಳಿ.
ಹೌದಲ್ಲ?
ನೀನೆಲ್ ಸಂಘ ಗಿಂಗ ಕಟ್ಟುಕೆಲ್ಲ ತೆಗಿಲ ಅಲ್ದ?
ಇಲ್ಲಪ್ಪ, ಸಂಘಕ್ಕೆ ದುಡ್ಡು ಕೊಟ್ಟಕ್ಕೆ ಇನ್ನೂ ಒಂದ್ ವಾರ ಇತ್ತು.
ಹಂಗಾರೆ ನನ್ ದುಡ್ಡು ಯಾರ್ ತೆಗ್ದ್ರು ಮರತಿಯ?
ಒಂದ್ಸತಿ ನೆನ್ಪ್ ಮಾಡ್ಕಣಿ, ಎಲ್ಲ ಬಾ ಒಂದ್ ಕೊಟ್ಟಿರೇನೋ ನೀವು.
ನೆನ್ಪಾತಿಲ್ಲ ಮರತಿಯ. ಕಾಂಬ, ಅವನಿಗೊಂದ್ ಕಾಲ್ ಮಾಡ್ತಿ.
ಹಾ, ಒಂದ್ ಫೋನ್ ಮಾಡಿ ಕೇಳಿ.
ಓ ಶಂಕರಣ್ಣ,
ಹಾ, ನೀ ಬಂದ್ಯಾ ಮಾರಾಯ? ನಿಂಗೆ ಕಾಲ್ ಮಾಡ್ಕಂದಳಿ ಹೊರಟಿದೀಕ. ನಿಂಗ್ 100 ವರ್ಷ ಆಯಸ್ಸು.
ಯಬ್ಬೆ 100 ವರ್ಷ ಒಂದ್ ಬೇಡ, ಒಂದು 50 ವರ್ಷ ಗಟ್ಟಿ ಮುಟ್ಟಾಯಿ ಬತ್ರ ಸಾಕಣಿ.
ಇರ್ಲಿ ಮಾರಾಯ, ನಿನ್ ಕಣಂಗಿದ್ದಾರಲ್ಲ 100 ವರ್ಷ ಬದುಕಿ ಈ ಊರ್ನೆಲ್ಲ ಉದ್ಧಾರ ಮಾಡ್ಕತ್.
ನನ್ ಕಾಣಂಗಿದ್ದಾರ ಕೈಯಲ್ಲ ಈ ಊರೆಲ್ಲ ಉದ್ಧಾರ ಮಾಡು ಕಾಯಿಲ್ಲ. ಈಗ ಫೋನ್ ಮಾಡದೆ ಅಂತ ಕೇಳಿ
ಅದಾ ಇಲ್ಗ ಫೋನ್ ಹಂಗ 2,000 ಹೋಯ್ತು, 20,000 ಹೋಯ್ತು ಮಾರಾಯ.
ನಿಮ್ಗೆ ಅಂತ ಕಣ್ಸ ಮೇಲೆ ಫೋನ್ ಇದ್ದಂಗೆ ಇತ್ತಲ್ಲ ಮಾರ್ರೆ.
ಅಲ್ಲ ಮಾರಾಯ, ಬ್ಯಾಂಕ್ ಇಂದ ಮೆಸೇಜ್ ಬಂದಿತ್ ಕಾಣ, 20,000 ಕಟ್ಟಾಯ್ತಂದೇಳಿ.
ಓ ಬ್ಯಾಂಕಿನವ್ರು ಕರ್ದು ನನ್ನ ಶಂಕರಣ್ಣ ದುಡ್ಡು ತಕಣಿ ಈಗ ತಕೊಂಡು ಹೋಗಿ ಅಂದೇನು ಅವ್ರು ನಂಗೆ ಕಳ್ಸಿಕೊಟ್ಟಿರ? ಸ್ವಲ್ಪ ಲಕ್ಷ್ಮಿ ಅಕ್ಕನ ಹತ್ರ ಕೇಳಿ ಒಂದ್ಸಲ,
ಅಲ್ಲ ಮಾರಾಯ, ಅವಳ ಹತ್ರ ಕೇಂದ್ರೆ ನೀನ್ ತಕೊಂಡಿದ್ಯ ಅಂದೇಳಿ ಅವಳು ಹೇಳ್ತಾಳೆ, ಇನ್ ಯಾರ ಹತ್ರ ನಾ ಕೇಂಬುದ?
ನಾ ತೆಗುದ ನಿಮ್ಮ ಹತ್ರ ಕೇಳಿ ನಿಮ್ ಕಿಸಿನೇ ತೆಗಿತಿರ್ಲಿ.
ಹಂಗ ನನ್ ದುಡ್ಡು ಈಗ ಎಲ್ಲೋಯ್ತ?
ಒಂದ್ಸಲ ರಾಹುಲ್ ಅಲ್ಲಿ ಕೇಳಿ ಹೇಳ್ತೆ.
ಹಾ, ಅವನಿಗ ಅನ್ಕೇಣ್. ಲಕ್ಷ್ಮಿಯ, ರಾಹುಲ್ ಒಳಗಿದ್ನಾ?
ಹಾ, ಒಳಗಿದ್ದ ಒಳಗಿದ್ದ.
ಒಂಚೂ ಕರಿ ಕಾಂಬ.
ಹಾ ರಾಹುಲ,
ಫೋನ್ ಬೇಕಾ?
ಹಾ, ಬೇಕ್ ಬೇಕ್ ಬೇಕ್.
ಅಪ್ಪ ಕರೀತ್ರು ಕಾಣ.
ಎಂತ ಆಯ್ತಪ್ಪ, ಎಂತ ಕರೆದ್ದು?
ಇಲ್ ಕಣ್ ಮಗ, ಬ್ಯಾಂಕಿಂದ ಮೆಸೇಜ್ ಬಂದಿತ್ತು, 20,000 ಕಟ್ಟಾಯ್ತು ಅಂದಳಿ. ನೀನೆಲ್ಲಿ ತೆಗ್ದಿದ್ಯಾ?
ಓ ಅದಾ, ನಾನೇ ತೆಗದಪ್ಪಯ್ಯ. ಗಡಿ ಬಿಡಿ ಹಂಗ ಹೇಳೋಕೆ ನೆನ್ಪೋಯ್ತು.
ಮಗ, ಹಂಗೆಲ್ಲ ದುಡ್ಡೆಲ್ಲ ತೆಗುಕಾಗ, ಅದು ಮನಿ ಕಟ್ಟಕಂದಳಿ ಲೋನ್ ಮಾಡಿ ತೆಗ್ದಿಟ್ಟ ದುಡ್ಡು ಮಗ. ನಮ್ಗೆ ಹೇಳ್ದೆ ಹಂಗೆಲ್ಲ ತೆಗಿಬೇಡ.
ಅದ್ ನನ್ ಫ್ರೆಂಡಿಗೆ ಅರ್ಜೆಂಟ್ ಬೇಕಿದೈತಪ್ಪಯ್ಯ, ಅವ ವಾಪಸ್ ಕೊಡ್ತಾ ಅಂದಿದ್ದ. ನೀವೆಂತ ಟೆನ್ಷನ್ ಮಾಡಕ್ ಹೋಗ್ಬೇಡಿ,
ಅರ್ಜೆಂಟ್ ಅಂತೆ ಮಗ, ದುಡ್ಡು ವಾಪಸ್ ಕೊಡ್ತ್ನಾ?
ಕೊಡ್ತಾ ಕೊಡ್ತಾ.
ಹಾ ಕೊಡ್ತ್ನ ಇಲ್ಲ ಕೊಡ್ತ್ನ?
ಬಡ್ಡಿ ಸಮೇತ ಕೊಡ್ತ.
ಮಗ, ಬಡ್ಡಿ ಗಿಡ್ಡಿಗೆಲ್ಲ ಆಸಿ ಪಡುಕಾಗ ಕಷ್ಟಪಟ್ಟು ದುಡಿಕ್ ಮಗ.
ಆಯ್ತಾಯ್ತು ಅಮ್ಮ, ನಂಗೆ ಚೂರು ಹೊರಗೋಗ್ಬೇಕಿತ್ತು, ಒಂಚೂರು ತಿಂಡಿ ಹಾಕಿ ಕೊಡ್ತೀಯಾ?
ಹಾ ಬಾ ಮಗ ಕೊಡ್ತೆ.
ಬಾವಾ ಓಯ್ ಇತ್ಕಾಣಿ, ನಿಮ್ಮಿಂದ ಒಂದು ಉಪಕಾರ ಇಕ್ಕಿದಿತ್ ಕಾಣಿ.
ಎಂತದ ಎಂತ?
ನನ್ ಮಗ ಕೆಲ್ಸ ಇಲ್ದೆ ಊರ್ ಮೇಲೆಲ್ಲ ತಿರುಗ್ತಿದ್ದ, ಎಲ್ಲಾರು ಒಂದ್ ಕೆಲ್ಸ ಹುಡ್ಕಿ ಕೊಡಿ ಕಾಂಬ.
ಅಲ್ಲ ಮಾರ್ರೆ, ಅವನ್ ಕಂಡ್ರೆ ಇಡೀ ದಿವಸ ಬೇಲಿ ಹ್ಯಾಂಗ್ ಕಣ ಊರ್ ತುಂಬಾ ತಿರ್ಗ್ತಾ ಇರ್ತ. ಅವನಿಗೆ ಇನ್ಯಾರು ಕೆಲಸ ಕೊಡ್ತಾರ? ಕೇಂದ್ರ 1000 ಕೋಟಿ ಅಂದಳಿ ಮಾತಾಡ್ತ.
ಇರ್ಲಿ ಮಾರಾಯ, ಒಂದ್ ಕೆಲ್ಸ ಹುಡ್ಕಿ ಕೊಡ್ಕಾಂಬ, ಕೆಲ್ಸ ಸಿಕ್ರ ಮೇಲಾರು ಸಮ ಆತ್ನ ಕಾಂಬಾತೆ.
ಅಕ್ಕ ನಾನ್ ಗೊತ್ತಿಪ್ಪನ ಹತ್ರ ಕೇಂದ್ರ ಹೇಳ್ತೆ,
ಹಾ, ನಂಗೊಂಚೂರ ಬ್ಯಾಂಕಿಗೆ ಅಪ್ಪಕ್ಕಿತ್ತ, ಅಲ್ಲೇ ಒಂಚೂರು ಬಿಟ್ಟಿಗೆ ಹತ್ರ ನನ್ನ.
ಬ್ಯಾಂಕಿಗೆ ಹಾಕ್ದಾರಡಿಲ್ಲ, ಬೈಕಿಗೆ ಅಂತಾರ ಚೂರ್ ಹಾಕರ್ ಗಾಡಿ ಮುಂದ.
ಅಡ್ಡಿಲ್ಲ, ಹಾಕು ಹಾಕುವ, ರೆಡಿ ಆಯ್ ಬತ್ತಿಯಕ್ಕ.
ಹಾಕ.
ಹಲೋ ಹಲೋ
ಹಲೋ ತೂ, ಇದೊಂದು ಕಿಚ್ಚಿಡ್ದು ನೆಟ್ವರ್ಕ್ ಕತೆ. ಹಲೋ, ಯಾರ?
ಹಲೋ, ನಾನೇ.
ನಾನ್ ನೀನೇನು ಹೆಸರೇಳ?
ವಾಯ್, ನಾ ಮಾಬ್ಲಣ್ಣ ಮಾರ್ರೆ.
ಓ ಮಾಬ್ಲಣ್ಣನ, ಏನ್ ಫೋನ್ ಮಾಡದ್ದ?
ಹಾ ಹಾ, ಎಂತ ಇಲ್ಲ,
ಅಂತಿಲ್ದ್ರ ನಂಗೆ ಎಂತ ಫೋನ್ ಮಾಡದ್ದ?
ಹಂಗಲ್ಲ ಮಾರ್ರೆ, ನಮ್ಗೊಂದು ಹುಂಡಿ ಬೇಕಿತ್ತಲ್ಲ.
ಮತ್ತೆ ಗುಂಡಿಯ? ನಾನ್ ಗುಂಡಿ ತೋಡು ಕೆಲ್ಸ ಎಲ್ಲ ಶುರು ಮಾಡ್ಲ, ಹಂಗಂದಳಿ ನನ್ನ ಹತ್ರ JCB ಇಲ್ಲ ಕಾಣಿ.
ಹಂಗಲ್ದೆ ಗೊಂಡಿನ ಹುಂಡಿ ಬೇಕಿತ್ತಂತ ಹೇಳದು.
ಮತ್ತೆ ಓ ಸಂಬಂಧವೇ?
ಹೌದೌದೇ, ಭಾರಿ ಅರ್ಜೆಂಟ್ ಆಗಿತ್ತ, ಒಂದು ಕೂಡ್ಲೆ ಆಯ್ಕಿತ್ ಕಾಣಿ.
ಹಾ ಹಾ, ಹಂಗಾರ ಒಳ್ಳೆ ಕೆಲಸ ಮಾಡ್ರಿ ಕಾಣಿ.
ಹಾ
ನಂಗೊಂದ್ ಒಳ್ಳೆ ಬ್ರೋಕರ್ ಗೊತ್ತಿತ್ತ, ಅವ್ರು ಇವತ್ತೇ ಗಂಡು ಗಂಡನ್ ಕಂಡು ನಾಳೆ ಮದಿ ಮಾಡ್ತಾರ.
ಹಾ, ಹೌದಾ ಮಾರ್ರೆ, ನಮ್ಗೆ ಹಂಗಿದ್ದಾರೆ ಬೇಕಾಬುದೇ.
ಅಕ್ಕ ಕೇಂಡ್ ಹೇಳ್ತೇಕ.
ಹಾ ಸರಿ ಸರಿ ಸರಿ.
ಸರಿ ಸರಿ,
ಹಾ ಆಯ್ತು, ಹಾಕುವನಾ?
ಬೈಕಿಗೆ ತಂದ್ರೆ.
ಹಾ ತಂದಿ ತಂದಿ ಹಾಪಾತ.
ಏ ಆಡ ಆಡ, ಆಡ್ತಿದ್ದೆ. ನೀನು ಆಡ. 2 ಲಕ್ಷ ಸಿಕ್ತಾ?
ನಂಗೊಂದು 4 ಲಕ್ಷ ಡೌನ್ಲೋಡ್, ಒಂದು ಗೇಮ್ ಡೌನ್ಲೋಡ್ ಮಾಡಿ ಕೊಡ.
ಹಾ ತಡಿ, ಶೇರ್ ಮಾಡ್ತೀನಿ. ಇಲ್ಲಿ ಚೂರು ನೆಟ್ವರ್ಕ್ ಇಶ್ಯೂ ಮಾರೆ. ಏ ನೀನ್ ಹೇರ್ ಸ್ಟೈಲ್ ಚಂದ ಐತ್ ಮಾರೆ.
ಅರೆ ಮೂರ್ತ ಪ್ರೆಷರ್ ನನ್ನ ಮಾಡಿ.
ಓ ಹೌದಾ?
ನೀ ಮೊನ್ನೆ ನಂದು 20,000 ತಕೊಂಡಲ್ಲ ಮಾರೆ, ಹೇಗಡಿ ಕೊಟ್ಟೆ?
ಕೊಡ್ತೆ ಕೊಡ್ತೆ, ಬಡ್ಡಿ ಸಮೇತ ಕೊಡ್ತೆ.
ಬೇಗ ಕೊಡು ಮಾರೆ, ಅಪ್ಪ ಬೈದರು ಮನೆಗೆ. ಗುಂಟೆ ಆರು ಆಯ್ತಲ್ಲ, ಮನೆಗೆ ಹೋಯಕ್ ಮಾರೆ, ಅಪ್ಪ ಬೈತ್ರ.
ನಾನು ಬರ್ತೇನೆ, ನನ್ನ ಫ್ರೆಂಡ್ ಮನು ಬರ್ತಾ.
ಓ ಹೌದಾ? ಹಂಗಾರಲ್ಲೇ ಹೋಪ, ಅಲ್ಲೇ ಹೋಪದಿ ಒಂದು ಹೋಟ್ಲ ಹಂಗ ಎಂತಾರು ತಿನ್ಕೊಂಡು ಹೋಪ.
ಐಸ್ ಕ್ರೀಮ್ ಎಲ್ಲ ನಂಗೆ ಕೊಡ್ಸ.
ಆಯ್ತಾಯ್ತು, ಎಲ್ಲ ಕೊಡ್ತೆ, ಬಾ ಹೋಪ.
ಹುಷಾರಿದ್ದಾರೆ.
Hello
hello hello,
hello broker ಚಾಂಪಣ್ಣನ?
ಓಯ್, ಅಲ್ದೆ ನನ್ನ ಅಪ್ಪ ಅಮ್ಮ ಒಳ್ಳೆ ಹೆಸರಿಟ್ಟಿರ್ತಾನೆ ನಂಗೆ. ನನ್ನ ಹೆಸರು ಚಂಪಕಲಿ ಅಂತ ಹೇಳಿದ್ದಾನೆ.
ಅದಿರ್ಲಿ ಮಾರ್ರೆ, ನಂಗೊಂದು ಹುಂಡಿ ಹಾಕಿದಿತ್ತಲ್ಲ.
ಉಂಡ್ಯಾ ಸೈಜ್ ಎಷ್ಟೇ?
ಆ ಹುಂಡಿ ಎಲ್ಲ ಮಾರ್ರೆ, ಸಂಬಂಧ ಸಂಬಂಧ.
ಸಂಬಂಧವಾ?
ಹಾ, ಈಗ ಅರ್ಜೆಂಟ್ ಎಲ್ಲಿದ್ರೆ ಹೇಳಿ, ನಾ ಬಂದೆ ಈಗ ಅಲ್ಲೇ.
ಹಾ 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 ಹಾ. ನಾನಿಲ್ಲಿ ಮುದ್ದುಮನೆ ಗಣೇಶೋತ್ಸವ ಸ್ಟೇಜ್ ಮೇಲೆ ಇದ್ದೆ ತಾನೆ. ಬನ್ನಿ ಬನ್ನಿ,
ಹಂಗಾರೆ ನಾ ಅಲ್ಲೇ ಬಂದರಿದ್ದೆ, ಬಂದೆ.
ಬೇಗ ಬನ್ನಿ. ಅಡಿಲ್ಲ ಅಡಿಲ್ಲ. ಹಾ ಹಾ ಹಾಯ್. ಹಾ
ಮತ್ತೆ ಹುಷಾರಿದ್ರೆ ಅಕ್ಕ?
ಮತ್ತೆ ಹುಷಾರಿತ್ತೆ.
ನಂಗೊಂದು ಸಂಬಂಧ ಹೇಳಿನಲ್ಲ.
ಸಂಬಂಧವಾ?
ಹಾ,
ನಮ್ಮ ಹತ್ರ ಸಂಬಂಧ ಎಲ್ಲ ಇಲ್ಲ ಕಾಣಿ, ಬರೀ ಬ್ರ್ಯಾಂಡ್. ಯಾವ ಬ್ರ್ಯಾಂಡ್ ಬೇಕು ಹೇಳಿ?
ನಮ್ದು out of India.
New Zealand, England, Australia, America, ಯಾವ್ದು ಬೇಕಾ?
ಅಟ್ಲಸ್ ಬುಕ್ ಹಂಗಿದ್ರೆ ಸಾಕಣಿ.
ಇಲ್ದಿರ್ ನೀವು ಆಡ್ ಮಾಡ್ಕಣಿ ಆತಾ.
ಅಕ್ಕ ಅಕ್ಕ ಒಂಚೂ ಕೇಂಡ್ ಹೇಳಿ ಅಲ್ಲ.
ಹೌದು, ನಿನ್ನೆ ಒಂದು ಸಂಬಂಧ ಬಂದಿತ್ತಾನೆ, ನಾ ಕೇಳಿ ಹೇಳ್ತೀನಿ ತಡಿನಿ. ಹಾ ಹಲೋ. ಹಾ ಹಾ ಹಾ, ಅಡಿಲ್ಲ ಅಡಿಲ್ಲ. ಹಾ ಓಯ್, ಎಂತ ಅಂದ್ರೆ ಅವ್ರಿಗೆ ಅಡಿಲ್ಲ ಅಂಬ್ರ, ನಾಳೆ ಹುಡ್ಗನ್ ಮನೆಗೆ ಬಂದು ಕಾಂತ್ರಂಬ್ರ. ಅಡಿಲ್ಲ, ನಾದ್ರ ಕಾಂತ ಹೇಳಿ.
ಅಕ್ಕ ಒಂಚೂ ಮಾಬ್ರಣ್ಣ ಫೋನ್ ಮಾಡಿಕೆ ಅಂತೆ.
ಹಾ ಅಡಿಲ್ಲ ಕೇಳಿ.
ಹಲೋ.
ಹಲೋ ಮಾಬ್ಲಣ್ಣದ ಥೋ, ಇದೊಂದು ಕಿಚ್ಚಿಡ್ದು ಗಣ್ಸತ್ತೆ.
ಹಲೋ ಹಲೋ
ಈ ಮುದ್ದು ಮನೆ ಕಣ್ಣಿನ ಆಸ್ಪತ್ರೆ, ಕಿಮಿದೊಂದು ಆಸ್ಪತ್ರೆ ಇಲ್ಲ.
ಹಲೋ ಓ ಯಾರ ಇವರ?
ಹಲೋ, ನಾನೇ.
ನೀವು ಭಾವನಾ?
ಹಾ ಹಾ, ಈಗ ಗಂಡಿನ ಕಂಬಕ್ ನಾ ಅಲ್ಲಿ ಹೆಣ್ಣಿನ ಕಂಬಕ್ ನಾಳೆ ಬ್ರೋಕರ್ ಬತ್ರಂಬ್ರ.
ಎಂತದೆ ಎಂತ ಸಮ ಹೇಳಿ ಮಾರ, ನೀವು ಒಟ್ರಾಶಿ ಮಾತಾಡ್ಬೇಡಿ.
ಹೆಣ್ಣಿನ ಕಂಬಕ್ ನಾಳೆ ಬ್ರೋಕರ್ ಬತ್ರಂಬ್ರ.
ಬ್ರೋಕರ್ ಬತ್ರ?
ಹಾ, ಅಲ್ಲ ಫೋಟೋ ಹಿಡ್ಕೊ ಬತ್ರೆ.
ಗೊಂಡ್ ಬತ್ತಿಲಿ ಪಟ ಹಿಡ್ಕ ಬತ್ರ?
ಹಾ ಹಾ
ಎಷ್ಟೇನ ಬತ್ರಿ?
ಹಾ, ಎರಡು ಉಪ್ಪಿನ ಕುದುರೆ ಲಾರಿ.
ಉಪ್ಪಿನ ಕುದುರಲ್ಲ ಹಂಗ?
ಹಾ,
ಹಂಗ ಚಾ ತಿಂಡಿ ಎಂತ ಮಾಡುದೆ?
ಚಾ ತಿಂಡಿ ಪಲಾವ್ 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 ಮಾಡಿ.
ಪಲಾವಾ?
ಹಾ ಹಾ, ಅಕ್ಕ ಕಿಡ್ತ.
ಹಾ ಸರಿ ಸರಿ ಹಂಗ. ಹಾ ಸರಿ ಸರಿ.
ಈ ಗಣಸು ಮಾರ್ರ ಮನೆಗೆ ಅವ್ರೊಂದು ಅರ್ಧ ಲೋಟಿ ಚಾ ಕೊಡುದಿಲ್ಲ, ಇದ್ರ ಮುಸುಳಿ ತಿಂಡಿ ಅಂಬರ್ ತಿಂಡಿ. ನಾ ಅದಕ್ಕೆ ಹೇಳದ್ ಉಪ್ಪಿನ ಕುದುರೆ ಲಾರಿಂಗ್ ಬತ್ತಂದಳಿ.
ತಪ್ಪಾಯ್ತು ತಪ್ಪಾಯ್ತು ನೀವು ಹೇಳೋದು. ವಿಮಾನದಲ್ಲಿ ಬತ್ತಂತಿತ್ತು ಮಾರೆ, ನೀವು ಎಂತ ಹೇಳುದ್ ಮಾರೆ.
ಅಕ್ಕಕ್ ನಾಳೆ ಹೋಪಲ್ಲ.
ಹಾ ಹಾ ಪಾಪ.
ಓ ಈಚೆಗೆ.
ಹಾ ನೀವು ಆಚೆ ನಾ ಈಚೆಗೆ. ಹಾ
ಇದನ್ನೆಲ್ಲ ಮತ್ತೆ ಹಾ ಇದು ಕರೆಕ್ಟ್ ಆಗುತ್ತೆ. ಬನ್ನಿ ಹಿಂಗೆ ಇದೇ ಸ್ಪಾಟ್ ಲೈಕ್ ರೀಲ್ಸ್ ಮಾಡೋಕೆ. ಸೊ ನಾವೀಗ ರೀಲ್ಸ್ ಮಾಡುವ. ಒಂದು ಟ್ರೆಂಡಿಂಗ್ ಸಾಂಗ್ ಇತ್ತಂತೆ. ಓ, ಬ್ಯಾಂಗಲ್ ಬಂಗಾರಿ ಸಾಂಗ್. ಹಾ, ಅದೇ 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 ಸಾಂಗ್ ಸ್ಟಾರ್ಟ್ ಮಾಡುವ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣೆಲ್ಲ ಕೊಡುತ್ತು ಲಗೋರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡುತ್ತೆ ನಗಾರಿ. ಫೀಲಿಂಗ್ ತೂರಿ ಫೀಲಿಂಗ್ ತೂರಿ ಗೋಲ್ಡನ್ ನಂಬಾರಿ ತರ್ತೀನ್ ಬಂಗಾರಿ.
ಓಯ್ ಓಯ್
ಓಯ್ ಮಾಬ್ಲಣ್ಣ ಇದ್ರಿ
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಓಯ್ ಓಯ್ ತಡೀರಿ, ಮನೇಲಿ ಬರೀ ಸೌಂಡ್ ಎಲ್ಲ ಬರ್ತಲ್ಲ, ಎಂತದ ಈಗ?
ಯಾರೋ ಹೊಗೆ ಹಾಕೊಂಡ್ರೆ. ಓಯ್ ಮಾಬ್ಲಣ್ಣ,
ಒಂದು ವಿಡಿಯೋ ಮಾಡ್ಕೊ ಬಿಡುದಿಲ್ಲ ಯಾರೋ ಇದು.
ಓಯ್ ಯಾರಿದ್ರಿ ಮನೇಲ?
ವಾವ್, ಎಷ್ಟು ಲೈಕ್ ಮತ್ತೆ ಕಮೆಂಟ್ಸ್ ಬಂದಿತ್ತು. ಹೌದು ಮಾರೆ, ಎಲ್ಲರೂ.
ಓಯ್
ಓಯ್
ಮಾಬ್ಲಣ್ಣ.
ಹೌದು, ಕಣ್ಕ ಬತ್ತು ಯಾರು
ಮಾಬ್ಲಲ್ಲ ಅಲ್ದೆ ಕರೀನಿ ಮಾರ್ರೆ, ಕರೆಕ್ಟ್ ಮಾಡಿ ನೀವು.
ಸುಮ್ಮನೆ ಕೂಗ್ತಾ ಹೋಗ.
ಏ ಬರೀ ಶಬ್ದ ಮಾತ್ರ ಬರ್ತಿತ್ತ.
ಯಾರು
ಓಯ್ ಅಲ್ಲೆಲ್ಲಿ ಕಾಣ್ತೀರಿ? ಕೆಳ ಕೆಳ ಇಲ್ಲ.
ಓ ಚೋಟೆ ಪ್ಯಾಕೆಟ್.
ಹಾ ಇಲ್ಲಿ ಆ ಚೋಗ ಪ್ಯಾಕೆಟ್ ಕರೆಕ್ಟ್.
ಒಂಚೂ ಮಾಬ್ಲಣ್ಣನ್ ಕರೀನಿ. ಮಾಬ್ಲಣ್ಣ
ಮಾತಾಡೋದ್ರೆ ಯಾರೇ? ನನ್ಗೇನ್ ಗೊತ್ತ?
ಈ ಮನಿ ಓನರ್ನ್ ಕರೀನಿ.
ಓನರ್ ಯಾರ? ಏನೋ ಅಪ್ಪನ್ ಕರಿತಿ ಅಂತ ಬೇಕ ಮಾತು. ಅಪ್ಪ
ಓಯ್ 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 ನೀವು ನಿತ್ಯ ಮಾರ್ರೆ ಕರೆಕ್ಟಾ?
ಮ್ಯಾಲೆ ಒತ್ತಿಡ್ದು ಯಾರು ಮಾರದ? ಎಂತ ಹೇಳ, ಎಂತ ಕರೆದಾರ ಯಾರ
ಇಲ್ಕಣಿ ಇವರಿಬ್ರು ಬಂದ್ರು.
ಓಯ್ ಲೈಟ್ ಎಲ್ಲ ಅಲ್ಲಾಡ್ತಲ್ಲ ಮಾರ್ರೆ, ಎಂತ ಸ್ಟೇಜ್ ಎಲ್ಲ ಅಲ್ಲಾಡ್ತಿತ್ತ.
ಇವರು? ಯಾರಿಗೆ ಹೋಗ್ತತಿ ಅದವ್ರು ಕೊಂಡ್ಕೊಂತಾರೆ ನಿಮ್ ತಲೆ ಚೋಡಿ ಇಟ್ಕೊಳ್ಳಿ ಭಯ.
ಹಾ ಅಡ್ಲ ಅಡ್ಲ. ಹಾ
ಅದು ಭಾವನಾ
ಮತ್ತೆ
ನೀವು ನಿನ್ನೆ ಫೋನಾಗ ಎಂತ ಹೇಳಿದೆ ನನ್ನ ಹತ್ರ?
ಮದಿ ಗಂಡಿನ ಕರ್ಕ ಬತ್ತೇಂದಳಿ.
ನೀವು ಮುದ್ದಿನ ಬ್ರೋಕರಿಗೆ ಕರ್ಕೊಂಬಂತ ಹೇಳೋದು.
ಓ
ನೀವು ಸಮಯ ನೆನಪಿರ್ಲಿ ನಿಮ್ಗೆ.
ಡೈಲಾಗ್ ನೆನಪು ಅಂತ.
ನೀವು ಮುದ್ದಿಗುಣಿ ಕರ್ಕೊ ಬಂದಿರಿ.
ಅಲ್ಲ ಮಾರ್ರೆ, ಅದು ಬ್ರೋಕರ್ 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 ಚಾಂಪಣ್ಣ.
ಬ್ರೋಕರ ಓಯ್, ಒಂದ್ ಸ್ಪಾಲೆಡ್ ಹಾಕಿ ಮರ ತೋರುದಿಲ್ಲ ನಮ್ಗೊಂದು.
ಓಯ್
ಹೋ
ತೋರ್ ತೋರ್, ಆಫ್ ಮಾಡಿ ಆಫ್ ಮಾಡಿ ಸಾಕು.
ಮತ್ತೆ
ಮತ್ತೆ ಅಂತ ಹೇಳಿ ಅಲ್ಲ ಮಾರ್ರೆ, ಉಪ್ಪಿನ ಕುದುರೆ ಲಾರಿಯಲ್ಲಿತ್ತೆ,
ಉಪ್ಪಿನ ಕುದ್ರಿ ಲಾರಿ ಈಸತ್ ಬೇಸತ್ ಜನ ಬ್ಯಾನರ್ ಇತ್ತು.
ಬ್ಯಾನರ್ ಇತ್ತಾ? ಓ ಇವ್ರಿಯಾ?
ಹಾ ಇವರೇ.
ಓಯ್ ಚಾ ತಿಂಡಿ ತಿನ್ಕೊಳ್ಳ ಆಗ ಹಂಗಾರೀಗ ಮಾತಾಡ.
ಅಲ್ಲಿ ಹಿರಿ ಮಂಡಿನ ಕರ್ಸಿ ಮಾತಾಡ.
ಹಿರಿ ಮಾಡಿದ ಮಗ ಅಮ್ಮ ಮತ್ತೆ ಅಜ್ಜನ್ ಕರಿ.
ಹಾ
ಅಮ್ಮ, ಅಜ್ಜಿ.
ಓಯ್ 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 ಎಂತದೆ?
ಅದು
ಎಂತದು? ಯಾರ ಮಗ ಇವರೆಲ್ಲ?
ಅವರಾ? ಇವ್ರು ಬಾ ಒಂದೇಳಿ, ಇವ್ರ ಬ್ರೋಕರ್ ಬ್ರೋಕರ್ ಬ್ರೋಕರ್.
ಎಂತ ಕಂಡ್ರಕೊಳ್ ಗೊತ್ತಾಯ್ತು ನಂಗೆ ಜೋಕರ್ ಅನ್ಕೊಂಡ್.
ಏಯ್ ಜೋಕರ್ ಅಲ್ಲ, ಬ್ರೋಕರ ಬ್ರೋಕರ್ ಬ್ರೋಕರ್ ಅಂದ್ರೆ ಇದ ಎಂತದ ಮುದಿ ಮುದಿ ಮಾಡ್ಸೋದು.
ಬೋಕರ್.
ಓಯ್ ಫಸ್ಟ್ ಕಿವಿಲಿದೆಲ್ಲ ಕೆಟ್ಟ ಬಿಸಾಕಿ ಅದ ಜೊಬ್ಬಿ ತಕ ಹೊತ್ತು ಮಾರ ಇದೆಲ್ಲ.
ಹೋಯ್ ಊರಿಗೆ ಅಂತ ಕಿವಿ ಆಪರೇಷನ್ ಅಂತ
ಓಹೋ,
ಓಯ್ ಆಪರೇಷನ್ ಅಲ್ದೆ ಟ್ರೆಂಡ್ ಟ್ರೆಂಡ್.
ಮತ್ತೆ ಓ
ಕಾಂಬುಕ್ ನನ್ ತಮ್ಮನ್ ಕಾಣಂಗಿದ್ದೆ, ನಂಗೆ ಜೊಬ್ಬಿ ಅಂತ ಈಗ.
ಓಯ್ ಒಂಚೂರು ಕ್ಲಿಯರ್ ಆಗಿತ್ತು ಮಾರ್ರೆ.
ನಾನ ಬರೀ ಕಿವಿ ಹೋಯ್ತಾನೆ ಎಣಿಸ್ಕೊಂಡೆ, ತೊಣ್ಣು ಹೋಯ್ತ್ ಮಾರ ಇವ್ರದ್ದು.
ಓಯ್ ಅದಾರ ಸಾಯಲಿ ಈಗ ಪಟ ಪಟ ತೋರ್ತಿ.
ಒಟ್ಟುವ ತಡಿನ್ ತಡಿನ್ ತೋರಿಸ್ತಿ.
ಹಾ
ಅದು ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಈಶ್ವರ ದೇವಸ್ಥಾನ ತಲೆ ಮೇಲೆ ಹೋಯ್ ಬರ್ತಿ ತಡೀನಿ.
ಓಯ್ ಮಳೆ ಬಂದು ಜಾರುತ್ತೋಯ್.
ಕಾಣಿ, ನಾನು ಹೇಳಿ ವೈಫೈ ಹಾಕಿಂದೇಳಿ ಆ ನೆಟ್ವರ್ಕ್ ದೇಶದಿಂದ ಆ ಗೊಂಡು ಕೈ ತಪ್ಪಿ ಹತ್ತೇನೋ.
ಮತ್ತೆ
ಯಾತಕ್ಕೆ ಬನ್ನಿಯ?
ಓಯ್ ಇವರೇ ಕಾಣಿ.
ಓಯ್ ಇವನ
ಹೋಯ್ ಹಾ
ಹೋಯ್ ಅಡ್ಕಿ ಮರ, ಅಡ್ಕಿ ಮರ ಅಲ್ದ
ಇದು ಅಡ್ಕೆ ಮಾರುವೆ ಮಾರ್ರೆ. ಗಂಡು ಒಂಚೂರು ಬಿಳಿ ಐತೆ ಮತ್ತೆ ಒಂಚೂರು ಉದ್ದನೂ ಐತೆ.
ಓಯ್ ಇಲ್ಲಿ ತೋಳಿ ಇಲ್ಲಿ ತೋಳಿ.
ಅದು Foreign brand, foreign brand.
Foreign brand.
ನಿಮ್ಮ ಮಗಳು 2 ಫೀಟ್ ಇದ್ದಾಳ ಅಂದೇಳಿ ಊರಲ್ಲಿ ಇದ್ದವರೆಲ್ಲ 2 ಫೀಟ್ ಇರ್ತಿಲ್ಲ, ಗೊತ್ತಾಯ್ತಲ್ಲ?
ಹಾ ತಡಿ, ನಂದು ಮಗಳಿಗೊಂದು ತೋರಿಸ್ತಿ.
ಅದು ಫಾರಿನ್.
ಮಗ ಇಲ್ಲಿ ಬಾ ಮಗ, ಹುಡುಗ ಅಡ್ಡಿಲ್ಲ ಮಗ.
ಗಂಡಿನ ಕಣಂಗಿದ್ದ.
ಅಲ್ಲ ಓಯ್ ಓಯ್ ನಮ್ಮ ಹಿರಿಯರಿಗೆ ಒಂದು ತೋರ್ಸಿಗಮ್ಮ.
ಹಾ ತಾಣಿ ತಾಣಿ.
ಆ ಕಣ್ಣು ಮೂಗ ಮೂಗ ಬಾಯೆಲ್ಲ ಅಡ್ಡಿಲ್ಲ, ಉದ್ದ ಹೆಚ್ಚಾಯ್ತಾ, ಕಣ್ಣು ಮಾಡ್ಸು.
ಹಾ ಹೌದೌದು, ಹಾ ಸರಿ ಸರಿ. ಇವಳು ಚಾದ ಬೈಲಿ ಹೋದಳ. ಏಯ್ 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 ಏಯ್
ಹಾ ನಾಳೆಗೆ ಅಂತ ಶುರುವಾರ ನಂಗೆ ಗೊತ್ತಿಲ್ಲ. ಏ ಮೊನ್ನೆ ನಿಂಗದು ಜ್ಯೂಸ್ ಕುಡ್ದು ಬೇದಿ ಆತಲ್ವೇನ?
ಏ ಕಲರ್ ಲೈಕ್ ಇತ್ತ, ಕಲರ್ ಒಳ್ಳೆ ಇತ್ತ.
ಕಲ್ಲರ್ ಒಳ್ಳೆ ಇತ್ತ, ಕಲ್ಲರ್ ಒಳ್ಳೆ ಇತ್ತು ಕಣೆ.
ಅಲ್ಲ ಅಡ್ಡಿಲ್ಲ, ಅವ್ರಿಗೆ ಒಂದ್ 5 ಲಕ್ಷ 5 ಲಕ್ಷ ಹಾಕಿ ಅಕ್ಕ.
ನಾವು ಮೂರ್ಕೇಳಿ ಕೊಡುವಲ್ಲ ಅಡಿಲ್ಲ.
5 ಲಕ್ಷ.
ಹಾ
ಅವ್ರೆ ಹುಡುಗನ ಮನೆಯವರಿಗೆ ಅಕೌಂಟ್ ನಂಬರ್ ತೋರಿಸಿದೆ ಕಾಣಿ ನಿಮ್ಗೆ.
ಹಾ ಓಯ್ ಎರಡೇ ಕೊಟ್ಟ ನಂಬರ್ ಬಂತಲ್ಲ.
ಅದು ಒಂದಂದ, ಇನ್ನೊಂದು ಹುಡುಗ ಅಂದ ಅಡಿಲ್ಯಾ?
ಹಾ ಎಂತಮ್ಮ?
ಈಗಳೇ ದುಡ್ಡಕ್ಕೆ ಅಂತಿದ್ದ ಹುಣಕ ಮಾಡ್ಸ.
ಮಾಬ್ರಣ್ಣ
ಹಾ ಸರಿ ಸರಿ.
ಓಯ್, ಅದು ನಾಳೆ ವಿಮಾನದಲ್ಲಿ ಬರ್ತಾರ ಅದಕ್ಕೆ.
ಓಯ್, ನಿಮ್ಮ ಅಡ್ವಾನ್ಸ್ ಇತ್ತಲ್ಲ, ನೀವು ಮರ್ತ್ರ ನಾ ಮರುಕಾಗ ಹಂಗ ಕೊಡ್ತಿ.
ಹಾ 3 ಕೆನ್ ಚಾ ಕುಡ್ಕಪ್ಪ ಬಾ.
ಹಾ ಹೋಪ.
ಹೋತ್ರ್ಯಾ?
ಹಾ ಮತ್ತೆ ಏ
ಓಯ್ ಓಯ್, ಲಾರಿ ಇತ್ತು ನಿಲ್ಸುತ್ತೆ.
ಎಂತಮ್ಮ? ಎಂತ ಎಂತ?
ನೀ ಜ್ಯೂಸ್ ಕುಡಿ, ನೀ ಸಮಯ ಇದ್ರೆ ನಾ ಕುಡಿ.
ಹಾ, ನೀನು ಇವತ್ತು ನಾಳೆ ಸಾವಳ್, ನೀ ಕುಡ್ದ ಸಾವನ ಸಾಯಿ, ನಂಗೆ ಬದುಕಮ್ಮಂಗ ಆಸೆ, ನಾ ಕುಡಿತೇನೆ ಜ್ಯೂಸ್ನ.
ಇಲ್ಲ ಮಗ, ನಾ ಇನ್ನೂ ಬದುಕಿ ಬಾಳ್ಬೇಕಾದಳಲ್ದ. ನೀ ಕುಡಿ, ನೀ ಕುಡಿ, ಕುಡಿ ಅಕ್ಕ, ಕುಡಿ ಕುಡಿ.
ಅಲ್ಲ, ಈ ಹಳಿ ಜೊಬ್ಬಿಗೆ ಬದುಕಕ್ಕನ್ನ ಆಸೆ ಇತ್ತಂದ್ರೆ ನಂಗೆ ಇಪ್ಪುದಿಲ್ಲ, ನಾನೆಂತ ಕುಡಿಕಿದ್ನ, ನಂಗೂ ಬದುಕಕ್ಕನ್ನ ಆಸೆ ಇತ್ತು.
ಹೋಯ್, ರಾತ್ರಿ ಬಂದ್ಕೊಂಡು ಇನ್ನು ಕೋಣಿ ಬಾ ಲೆಕ್ಕ ಕೂಕಣಿ, ಹೊರಗೆ ಬರ್ಲ.
ರಾತ್ರಿ ಒಳಗೋದ್ಕೊಂಡು ಇನ್ನೂ ಹೊರಗ್ ಬರ್ಲ್ಯಾ? ಊಟನೂ ಮಾಡ್ಲ್ಯಾ, ತಿಂಡಿನೂ ತಿನ್ಲ್ಯಾ? ಗಂಡಿಗೆ ಜ್ವರ ಗಿರ ಬರ್ಲ ಅಲ್ದ?
ಎಂತದು ಹೊರಗೆ ಬರ್ತಿಲ್ಲಲ್ಲ.
ಅಲ್ಲ ಮಾರತಿಯ, ಆ ಬಾವ ಬಂದಿರಾರು ಎಂತಾರು ಅನ್ ಕಾಣ್ಲಕ್ಕಿದ್.
ಓಯ್ ಓಯ್ ಶಂಕರಣ್ಣ ಬಂದೆ ಬಂದೆ.
ಹೋ, ನೀ ಬಂದ್ರೆ ಮಾರ್ರೆ.
ಎಂತೈತೆ?
ನಮ್ಮನಿ ಗಂಡು ನಿನ್ನೆ ರಾತ್ರಿ ಕೋಣಿ ಒಳಗೋಯ್ತು, ಇನ್ನೂ ಹೊರಗ್ ಬರ್ಲ, ಊಟನೂ ಮಾಡ್ಲ, ತಿಂಡಿನೂ ತಿರ್ಲ, ಎಂತಾರು ಕಣ್ ಕಾಂತ್ರೆ ಒಂಚೂರ.
ಏ ರಾಹುಲ, ಏ ರಾಹುಲ ಬಾರ, ಬಾವ ಬಂದಿದಿ ಮಾತಾಡೋಕಿತ್ತು ಮಾರೆ, ಬಾ ಬೇಗ ಬಾ ಬೇಗ ಬಾ.
ತಪ್ಪಾಯ್ತಪ್ಪ, ತಪ್ಪಾಯ್ತಾ?
ಎಂತಾಯ್ತ್ ಮಗ, ಹೇಳಿ ಹೇಳಿ ಎಂತಾಯ್ತು?
ಮೊಬೈಲ್ ಹಂಗ ಯಾವ್ದೆಲ್ಲ ಗೇಮ್ ಎಲ್ಲ ಆಡಿ ಬೆಟ್ಟಿಂಗ್ ಎಲ್ಲ ಮಾಡಿ ನಿಮ್ದು ಅಕೌಂಟಿಗೆ ಇದ್ದದ್ ಪೂರಾ ದುಡ್ಡು ಹೋಯ್ತು.
ಓಯ್ ಅಲ್ಲ ಶಂಕರಣ್ಣ, ನಾ ನಿಂಗ್ ಮೊದ್ಲೇ ಹೇಳ್ಯ ಈ ಗಂಡು 1000 ಕೋಟಿ ಅಂದಳಿ ಮಾತಾಡೋತಿಗೆ. ಈಗ ಕಾಣಿ ಒಂದೇ ಒಂದ್ ಸಾಕ್ಷಿ ಇಲ್ಲ, ಯಾರ ಮೇಲೆ ಅಂದಳಿ ಕೇಸ್ ಹಾಕ್ತ್ರಿ? ಇದು ದುಡ್ಡು ಹೋಯ್ತಾ? ರಾಹುಲ, ನೀ ಇನ್ನಾರು ಅಮ್ಮ ಅಪ್ಪಂಗ್ ಮನಿ ಕಟ್ಟೋಕ್ ಹೆಲ್ಪ್ ಮಾಡ್ತ ಮಗ.
ಅಯ್ಯೋ ದೇವ್ರೆ, ಇದ್ದು ಬ್ಯಾಂಕ್ ಹಂಗೆಲ್ಲ ಸಾಲ ಮಾಡಿ ಒಂದು ಮನಿ ಕಟ್ಟು ಅನ್ಮಾದಿ, ಅದನ್ನೂ ಎಲ್ಲ ಮಾರಿ ಬಂದ. ಎಂತ ಕಾರು ನಾನು ಹೊಟ್ಟೆ ಗುಟ್ನು. ಅಯ್ಯೋ ದೇವ್ರೆ.
ಅಯ್ಯೋ ಮಾರತ್ಯ, ಒಂಚೂ ಸುಮ್ನೆ ಐಕೋತೆ ಮಗ. ನೀನ್ ಹೇಳ, ಸರಿ ಮಾಡಿ ಎಂತ ಆಯ್ತಂದೇಳಿ ಹೇಳ ಮಗ.
ಮೊಬೈಲ್ ಹಂಗೆ ಫ್ರೆಂಡ್ಸ್ ಒಟ್ಟಿಗೆಲ್ಲ ಬೆಟ್ಟಿಂಗ್ ಮಾಡ್ಕೊಂಡು ದುಡ್ಡೆಲ್ಲ ಹೋಯ್ತು. ಈಗ ಒಂದ್ ಕಾಲ್ ಮಾಡ್ರೆ ಫೋನ್ ಎತ್ತೋದಿಲ್ಲ, ಮೆಸೇಜ್ ಹಾಕ್ರು ಒಂದ್ ರಿಪ್ಲೈ ಇಲ್ಲ, ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಬೆಚ್ಕೊಂಡಿರ. ನಾ ಎಂತ ಮಾಡುದಪ್ಪಯ್ಯ?
ಅದೇ ಹೇಳ್ನಲ್ಲ ಶಂಕರಣ್ಣ, ಇನ್ನೆ ಅಂತ ಮಾಡೋಕಾತಿಲ್ಲ, ಆದ್ದೆಲ್ಲ ಆಯ್ತು. ನೀ ನಿನ್ನ ಒಳ್ಳೆ ರೀತಿ ದುಡ್ದ ಅಮ್ಮ ಅಪ್ಪಂಗ್ ಹೆಲ್ಪ್ ಮಾಡ್ಕಷ್ಟೇ ಮಗ.
ಆಯ್ತ್ ಬಾವ, ಇನ್ನಾರು ಯಾವ್ದಾರು ಒಳ್ಳೆ ಕೆಲ್ಸ ಸಿಕ್ಕತ್ತ ಅಂದ್ ಕಂಡು ಸೇರ್ತಿ. ನಿಮ್ಗೆ ಯಾವ್ದಾರು ಕೆಲ್ಸ ಗೊತ್ತಿರ ಹೇಳಿ ಅಕ್ಕ.
ಅಕ್ಕ ಮಗ, ನಾ ಕೇಳಿದ್ದೆ ಒಬ್ರ ಹತ್ರ, ಹೇಳ್ತೆ ಅಕ್ಕ.
ಆಯ್ತ್.
ಅಮ್ಮ ಎಲ್ಲ ಕರ್ಕ ಬಾ. ಹೋದ್ರಾ? ಏ ಬೇಗ ಬನ್ನಿ ಎಲ್ಲ. ಎಂತ ಮಾಡ್ತಾರೆ ಅವರ?
ಓಯ್
ಬಾವ
ಓಯ್, ನಮ್ದಿದ ನಮ್ ಬೈಕರ್. ಓಯ್ ಓಯ್
ಸಾಕು, ಆಡ್ ಸಾಕು, ಓಯ್ ಆಡ್ ಸಾಕು, ಬನ್ನಡಿ ಸಾಕು.
ಓಯ್, ನಮ್ ಬೈಕರ್
ಯಾರು ಮಾರ್ರೆ?
ಶಂಕರ ಅಂದಳಿ.
ಶಂಕರ್ ಅಂತೇಳಿ ಇವ್ರ ಲಕ್ಷ್ಮಿ ಇವರ.
ಹಾ, ಇದ್ ನನ್ನ ಹೆಂಡತಿ ಲಕ್ಷ್ಮಿ, ಅದ್ ನನ್ ಮಗ.
ಅದೇ ಚೋಟ ಪ್ಯಾಕೆಟ್ ಇವ್ರದ.
ಓಯ್ ನೀವು ಬರ್ಲಲ್ಲ,
ಫೋನ್ ಮಾಡ, ಫೋನ್ ಮಾಡ.
ತಡಿನ ಫೋನ್ ಮಾಡ್ತಿ ತಡೀನಿ
ಬೇಗ ಫೋನ್ ಮಾಡಿ ಮಾರ್ರೆ.
ತಡೀನಿ.
ಸಮ ಒತ್ತಿ ಮಾರ್ರೆ, ಎಂತೆಲ್ಲ ಒತ್ತರೆ ಅಲ್ಲ.
ಹಾ ಹೌದಾ? ಅಯ್ಯಯ್ಯೋ, ಈಗ ನಾ ಎಂತಂದು ಹೇಳುದು ಮಾರ್ರೆ. ಆಯ್ತಾಯ್ತು ತಡಿದ. ಆಯ್ತು ಚೂರು ಇಲ್ಲಿ ಬನ್ನಿ.
ನೀ ಚೂರ್ ಚೂರ್ ಅಂದಳೆ ನಾನು ತೆಗಿತೇನೋ ಮಾರೆ.
ಎಂತಿಲ್ಲದೆ ಅದ ಹುಡ್ಗಂಗೆ ಬೇರೆ ದೇಶದಲ್ಲಿ ಕೆಲಸ ಐತಂಬ್ರೆ, ಅವ ಈಗ ಕೆಲಸ ತೊಯ್ದಂಬ್ರೆ, ಮತ್ತೆ ಆನ್ಲೈನಲ್ಲೇ ಮಾಡ್ತಂಬ್ರ.
ಆನ್ಲೈನ್
ನೆಕ್ಸ್ಟ್ ವಾರ ಬಂದ ಕೆಲಸ ಆತಂಬ್ರ ಹುಡುಗಿ ನೋಡಿಲ್ಯಾ?
ಅಲ್ಲ, ನೀವು ಒಂದ್ ಚೂರು ಇರ್ನಿ ಮಾಬ್ರಣ್ಣಂಕೆ ಅಂತೇಕ.
ಏಯ್ ನಾನು ಒಂಚೂರು ಕೆಲ್ಸ ಇತ್ತ.
ಏ ನಿಂತ್ಕೊಳ್ರಿ ಮಾಬ್ರಣ್ಣ.
ಹಾ ಎಂತದೆ ಬಾವ? ಅಂಟಿ ಎಂತದೆ ನಿಮ್ದು?
ಎಂತ ಗೊತ್ತಾ, ಎಂತ ಗೊತ್ತಾ, ಮದಿಗಂಡ ಬೇರೆ ದೇಶಕ್ಕೆ ಹೋಯ್ ನಮ್ ಫ್ಲೈಟ್ ಹತ್ಕಂಡ, ಅದಕ್ಕೆ ಆನ್ಲೈನ್ಗೆ ಮದಿ ಮಾಡಿಸಿ ಬಿಡಿ.
ಹಾ ಹಾ ಅದಕ್ಕೆ
ನಾಳೆ ಇನ್ನೊಂದು ವಾರ ಬಂದು ಹೆಣ್ಣಿನ ಕರ್ಕೊಳತ್ ನಮ್ರ ಅದೇ ಫ್ಲೈಟ್ ಅಂತ.
ಫೋನ್ ಹಂಗ
ಹಾ ಎಲ್ಲ ಹತ್ತು ಆ್ಯಪಲ್ ಡೌನ್ಲೋಡ್ ಮಾಡಿ ಪ್ಲೇ ಸ್ಟೋರ್ ಹಂಗೆ ತಡಿನ ಎಲ್ಲ ವೈಫೈ ಕೊಡ್ತಾರೆ.
ತಡಿ ಕೇಳಿ ತಡಿ. ಏ ಅವರ ಹುಡುಗ ಪ್ಲೇಟ್ ಆಗ್ತಂಬ್ರೀಗ, ಅದಕ್ಕೆ ಅವರ ಫೋನ್ ಹಂಗೆ ಮದಿ ಮಾಡಿಸು ಅಂತಿದ್ರು. ಅವ್ರಿಗೆ ತಡಿಲ್ಲ ಅಂದ್ರ
ಹುಡುಗ ಯಾವ್ದೋ ಬೇರೆ ದೇಶಕ್ಕೆ ಹೋಯ್ತಂದ್ರ ಅವನು ಫೋನಾಗೆ ಮದಿ ಮಾಡಿಸು ಅಂತ ಅನ್ಕೆ ಅಂತ ಇದ್ದ. ಎಂತ ಮಾಡುದು?
ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ ಫಾರಿನ್ ಕಂಡ ಸಾಕು.
ಅಮ್ಮ ಎಂತ ಹೋಯ್ತಾ, ಹುಡ್ಗ ಬೇರೆ ದೇಶಕ್ಕೆಲ್ಲ ಹೋಯ್ರಂಬ್ರ, ಅದಕ್ಕೆ ಇವರ ಫೋನ್ ಹಂಗೆ ಮದಿ ಮಾಡು ಅಂತ್ರಪ್ಪ.
ಅಯ್ಯಯ್ಯಬ್ಯೆ, ಫೋನಂಗೆಲ್ಲ ಮದಿ ಮಾಡೋಕಾಗ್ತಾನ? ಅಲ್ಲ, ಮದಿಗಂದಳಿ ಶಾಸ್ತ್ರ ಎಲ್ಲ ಇಪ್ಪುದಿಲ್ಲ. ಅಯ್ಯೋ ನನ್ ಮೊಮ್ಮಗಳ ಕತಿ,
ಅದಕ್ಕೆ ಎಂತ ಆಯ್ತು ಅಜ್ಜಿ?
ಎಂತ ಕಾಲ ಬಂತಪ್ಪ.
ಪೂರ್ವಪರ ಆಲೋಚನೆ.